ಸ್ವಾಮಿ ಪರಮಾತ್ಮ ನಮ್ಮಪ್ಪ ನಮ್ಮಪ್ಪ ಸ್ವಾಮಿ ಪರಮಾತ್ಮ.
ಒಳಿಕ್ ಹೋಗಿ, ಒಳಿಕ್ ಹೋಗಿ, ಒಳಿಕ್ ಹೋಗಿ. ಇಲ್ಲಿ ಇಲ್ಲಿ ಇಲ್ಲೊಂದು.
ಸ್ವಾಮಿ ಪರಮಾತ್ಮ ನಮ್ಮಪ್ಪ. ಓ ದನ ಹರ್ಕಂತ.
ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು ಆನೆ.
ಪರಮಾತ್ಮ.
ಬಂತು, ಈ ಕಡೆಗೆ ಬಂತು ಮತ್ತೆ.
ನಡ್ರಿ ನಡ್ರಿ ನಡ್ರಿ, ಒಳಿಕ್ ನಡ್ರಿ, ಒಳಿಕ್ ನಡ್ರಿ, ಒಳಿಕ್ ನಡ್ರಿ.
ನಮ್ಮಪ್ಪ.
ಇಲ್ಲೊಂದು ಬಂತು.
ಒಳ್ಳೇದ್ ಮಾಡ ನಮ್ಮಪ್ಪ.
ಶಿವನೇ ಕಳ್ಸೋ ಮಗ, ಶಿವನೇ ಕಳ್ಸೋ ಇದ.
ಹಾ,
ಕಳ್ಸನ್ ತಡಿ ತಡಿ ಸ್ವಾಮಿ ಪರಮಾತ್ಮ. ಸ್ವಾಮಿ ಪರಮಾತ್ಮ.
ಮಾಡುತ್ತಾ ಭಗವಂತ.
ಸ್ವಾಮಿ ಪರಮಾತ್ಮ.
ಸುಮ್ಮನೆ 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 ರೀ, ಮಾತಾಡ್ಬೇಡಿ.
ಓ ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಹತ್ರದಲ್ಲಿ ನೋಡ್ದು ಭಗವಂತನ.
ಓ ಭಗವಂತ ಸ್ವಾಮಿ ನಮ್ಮಪ್ಪ ಪರಮಾತ್ಮ.
ಗಂಡು ನೋಡ್ಬೇಕು ಹೋಗು.
ಅಲ್ಲೇ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ ನಮ್ಮಪ್ಪ ಸ್ವಾಮಿ ಪರಮಾತ್ಮ.
ಒಳಿಕ್ ಹೋಗಿ, ಒಳಿಕ್ ಹೋಗಿ, ಒಳಿಕ್ ಹೋಗಿ. ಇಲ್ಲಿ ಇಲ್ಲಿ ಇಲ್ಲೊಂದು.
ಸ್ವಾಮಿ ಪರಮಾತ್ಮ ನಮ್ಮಪ್ಪ. ಓ ದನ ಹರ್ಕಂತ.
ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು ಆನೆ.
ಪರಮಾತ್ಮ.
ಬಂತು, ಈ ಕಡೆಗೆ ಬಂತು ಮತ್ತೆ.
ನಡ್ರಿ ನಡ್ರಿ ನಡ್ರಿ, ಒಳಿಕ್ ನಡ್ರಿ, ಒಳಿಕ್ ನಡ್ರಿ, ಒಳಿಕ್ ನಡ್ರಿ.
ನಮ್ಮಪ್ಪ.
ಇಲ್ಲೊಂದು ಬಂತು.
ಒಳ್ಳೇದ್ ಮಾಡ ನಮ್ಮಪ್ಪ.
ಶಿವನೇ ಕಳ್ಸೋ ಮಗ, ಶಿವನೇ ಕಳ್ಸೋ ಇದ.
ಹಾ,
ಕಳ್ಸನ್ ತಡಿ ತಡಿ ಸ್ವಾಮಿ ಪರಮಾತ್ಮ. ಸ್ವಾಮಿ ಪರಮಾತ್ಮ.
ಡ್ರಮ್ ಏನ್ ಮಾಡುತ್ತಾ ಭಗವಂತ.
ಸ್ವಾಮಿ ಪರಮಾತ್ಮ.
ಸುಮ್ಮನೆ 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 ರೀ, ಮಾತಾಡ್ಬೇಡಿ.
ಓ ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಹತ್ರದಲ್ಲಿ ನೋಡ್ದು ಭಗವಂತನ.
ಓ ಭಗವಂತ ಸ್ವಾಮಿ ನಮ್ಮಪ್ಪ ಪರಮಾತ್ಮ.
ಗಂಡು ನೋಡ್ಬೇಕು ಹೋಗು.
ಅಲ್ಲಿ ಯಾಕಣ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ರೆ ಆ ಮೂಲೆಲೆ?
ಹಾ.
ಇವು ಗಾಬರಿ ಆಗಿ ಹಿಂಗಾಗಿ ಆಡ್ತಿರೋದು.
ನಮ್ಮನೆ ಎತ್ತ.
ಹಾ, ಕ್ವಾರಲ್ಲಿ ಹೊಡಿತಾ?
ಹೊಡಿತಂತ ಎತ್ತಿಗೆ ದನೆಲ್ಲ ಹೋದು.
ಹ್ಞೂ ಹ್ಞೂ, ಹೋಗ್ ಹೋಗ್.
ದನೆಲ್ಲ ಹೊಡ್ಕೊ ಹೋದ್ ನಮ್ಮನೆ.
ಹ್ಞೂ, ಹಿಂಗ ಅಂದ್ಬಿಡ್ತಲ್ಲ, ಎಷ್ಟ್ ನೋಡ್ಲಿಲ್ಲ ನಾವು. ಕಡೆಗೆ ಬಂದು ಈಚೆಗೆ ಒಳಗೆ.
ಹೋಗಂಗಿಲ್ವಲ್ಲ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಪೈಪ್ ಎಲ್ಲ ತುಂಡು ತುಂಡಾಗೋದು.
ಹೋಗಿ ಒಳಗೆ ಒಳಗೆ ಹೋಗಿ.
ಫಾರೆಸ್ಟ್ನವ್ರಿಗಾರು ಫೋನ್ ಮಾಡ್ಬೇಕಾಯ್ತು.
ಆಯ್ತು, ಒಳಗೆ ಹೋಗಿ. ಜೀಪ್ ಇಲ್ಲೇ ಇದೆ ಅಮ್ಮ, ಹಿಂದೇನಿದೆ. ನೀವು ಸ್ವಲ್ಪ ಒಳಗೆ ಬನ್ನಿ.
ಮತ್ತೆ ಅವ್ರ ಹೆಸರು ಇದು ಕರೆದ್ರೆ ಮುಂದೆ ಹೋಗ್ತಾವಂತಲ್ಲ.
ನೀವು ಕೂಗಾಡಿದ್ರೆ ದನಕ್ಕೆ ಇದು ಮಾಡ್ತವೆ. ಸುಮ್ಮನೆ ಇದ್ರೆ ನಿಮಗಷ್ಟು ಒಳ್ಳೇದು. ಪಟಾಕಿ ತಗೊಬನ್ನಿ ಕೇಳ. ಚೂರು ಒಳಗೆ ಒಳಗೆ ಹೋಗಿ ನೋಡಿ.
ಪಟಾಕಿ ಏನಾದ್ರು ಇದ್ರೆ ಓ,
ಹಾಯ್.
ಡ್ರಮ್ ಏನ್ ಮಾಡಿತ್ತು?
ಓ, ಈ ಡ್ರಮ್ನು ಮಾಡುತ್ತೆ.
ಪಟಾಕಿ ತಗೊಂಡ್ರಾ?
ಅವು ಡ್ರಮ್ಮು ಅಂದ್ರೆ.
ನೋಡಿ,
ಹ್ಞೂ ಹೋಗುತ್ತೆ.
ಎರಡು ಎರಡು ಕೆಡವಾಡಕ್ ಬಂದ್ಬಿಟ್ವಲ್ಲೋ.
ಡ್ರಮ್ನೇ ಅತ್ಲಾಗ ಓಳ್ಸಿ ಡ್ರಮ್ ಪುಡಿ ಪುಡಿ.
ನೀ ಪರಮಾತ್ಮ ನಮ್ಮಪ್ಪ. ಒಳಗೆ ಬರಕ್ಲ ಸುಂಕು. ಸ್ವಾಮಿ ಪರಮಾತ್ಮ ನಮ್ಮಪ್ಪ
ಚುರುಳಕ್ಕೆ ಹೋಗಿ.
ಹ್ಞೂ ಹ್ಞೂ ಬಾರಣ ಬಾರಣ.
ಹೋಗಪ್ಪ ಹಾಗೆ.
ತಿಂದು ಪುಣ್ಯಾತ್ಮ.
ತಿನ್ನು ತಿನ್ನು ತಿನ್ನು.
ಕುಳ್ಳಿದ್ಯಾ?
ನಿಮ್ಮ ಹತ್ರ ಪಟಾಕಿ ಇದಾವಮ್ಮ?
ಪಟಾಕಿ ಇಲ್ಲ ಅಣ್ಣ.
ಇಲ್ಲ ಇಲ್ಲ.
ಪಟಾಕಿ ಇದಾವ ಅಂಟಿ? ಅದು ಬಂತು ಈ ಕಡೆಗೆ. ಯಾವ್ದು ಮದದಲ್ಲಿ ತಣ?
ಎರಡು ಮದ್ದಲ್ಲಿದ್ದಾವೆ.
ಓ, ಭೀಮಾ ಎಲ್ಲಿ?
ಸ್ವಾಮಿ ಪರಮಾತ್ಮ.
ನಮ್ಮೂರಲ್ಲಿ ಇದೆಯಾ?
ಅದೇ ಭೀಮಾ.
ಅದೇ ಭೀಮನಾ?
ಕೊಡಿ ಕೊಡಿ ಪಟಾಕಿ ಕೊಡಿ. ಇದೆಯಾ?
ಪಟಾಕಿಲ್ಲ ಕಣೋ ಹಾಳು.
ಇಲ್ಲ. ನಡಿಯ ನಮ್ಮಪ್ಪ, ಸಾಕು. ಈಗ ನಷ್ಟ ಮಾಡಿರೋದೇ ಸಾಕು. ನಡಿಯ ನಮ್ಮಪ್ಪ, ಕೈ ಮುಗಿತೀನಿ, ನಡಿಯಪ್ಪ, ಸಾಕು ನಡಿಯಪ್ಪ, ಸಾಕು ನಡಿಯ ಭಗವಂತ, ನಡಿಯಪ್ಪ ಸ್ವಾಮಿ ನಮ್ಮಪ್ಪ.
ಒಳಕ್ಕೆ ಹೋಗಿ ಒಳಕ್ಕೆ ಹೋಗಿ ಒಳಕ್ಕೆ ಹೋಗಿ ಅಮ್ಮ.
ಹ್ಞೂ. ಓ ಅಪ್ಪ, ಎಂಥದಿತ್ತು ಬೊಮ್ಮು
ಇಲ್ವಾ?
ಚೂರಲ್ಲಿ ಈ ಕಡೆಗೆ ಬನ್ನಿ, ನೀವು ಹಿಂದಕ್ಕೆ ಬನ್ನಿ. ಏಯ್! ಏಯ್! ಏಯ್!
ಗಾಡಿನೂ ನಿಂತಲ್ಲಪ್ಪ ಸ್ವಾಮಿ ಪರಮಾತ್ಮ,
ಸಿಟ್ಟು ಸಿಟ್ಟು ಸಿಟ್ಟು.
ಗಾಡಿನೂ ನಿಂತಲ್ಲ ನಮ್ಮಪ್ಪ ಪರಮಾತ್ಮ.
ಒಳಗೆ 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 ಒಳಗೆ.
ಬಂತು ಬಂತು. ಒಳಕ್ಕೆ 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 ಬನ್ನಿ, ಒಳಕ್ಕೆ ಬನ್ನಿ. ನೀವು ಬನ್ನಿ, ಒಳಕ್ಕೆ ಬನ್ನಿ, ಒಳಕ್ಕೆ ಬನ್ನಿ.
ಪಟಾಕಿಲ್ವಾ? ನಂಗೆ ಒಬ್ರು ಸಿಗತ್ತಲ್ಲ.
ತರಕ್ ಹೋಗಿದಾರಮ್ಮ ಜೀಪಲ್ಲಿ.
ಜೀಪಲ್ಲಿದ್ದಾವ.
ಬರೋದೆಲ್ಲ ಮಗ ಹೋಗಿ ಯಾರಮ್ಮ.
ಜೀಪ್ ಬರ್ತಾವತ್ತೆ.
ಕರ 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 ಕರ.
ಏ ಕರ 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 ಹೊಡಿತು ಹೊಡಿತು.
ಏಯ್ ಬರವ ಬರವ.
ಇಲ್ಲ ಇಲ್ಲ, ಆ ಕಡೆದ್ ಬಂತಲ್ಲ, ಅದಕ್ಕೆ ಸುಮ್ಮನೆ ಆಯ್ತು.
ಕರಿಮೆ ತೋರ್ಸ್ಕೊತಿದ್ಯಾ?
ವಾ.
ನಾನೇ ನಿಂಗೆ. ಹೋಗ್.
ಗೋಪೆ ಒಳಿಕ್ ಬಾ.
ಬಾರಪ್ಪ ಸ್ವಾಮಿ, ನೀ ಬಾರಪ್ಪ.
ಅದು ರೋಡಿಗೆ ಕಾಯ್ತೈತೆ. ಜೂಮ್ ಕಡಿಮೆ ಮಾಡಲ್ಲ.
ಜೂಮ್ ಕಮ್ಮಿ ಮಾಡಿನ ಕಾಣಲ್ಲ.
ರಕ್ತ ಹೆಂಗ್ ಹೊಡೆದಾಡ್ದ ರಾತ್ರಿ ಎಲ್ಲ ರಕ್ತ ಬಂದಿದೆ ನೀರಲ್ಲಿ.
ಅಲ್ಲೋ ಗುದ್ದುತ್ತೆ ನೋಡಿ ಇವಾಗ.
ಎಲ್ಲ ಗುದ್ದುತ್ತೆ.
ಸ್ವಾಮಿ
ಗಾಡಿ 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 ಎತ್ತಾಕುತ್ತೀಗ.
ಹೋಗ ಹೋಗ ಆ ಕಡೆ.
ಗಾಡಿ ಎತ್ತಾಕುತ್ತ ಅಂತ.
ಯಾರ ಮನೆ ಪಟಾಕಿಲ್ವಾ? ಯಾರ ಮನೆ ಪಟಾಕಿಲ್ವಾ?
ಊರಲ್ಲಿ ಒಂದ್ ಪಟಾಕಿ ಇಟ್ಕೊಂಡಿಲ್ಲ ಹಂಗಾರೆ.
ಹೋಗಿ.
ಹೋಯ್ತು ಹೋಯ್ತು. ಕುಸ್ತಿ ಬಿದ್ದಿರದಮ್ಮ, ಏನ್ ಮಾಡ್ತೀರಾ?
ದನ ಹಾಕ್.
ಯಾರೋ
ಆ? ಕತ್ತಿ ಕೊಡಿ, ಕತ್ತಿ ಕೊಡಿ.
ಗೊತ್ತಿಲ್ಲ ಕಣ ಮಗ, ಕಳದ್ ಬಂದ್ರು.
ಅಯ್ಯೋ, ದನ ಬಿಚ್ಕೊಳ್ಳಿ, ಕರ ಬಿಚ್ಕೊಳ್ಳಿ ಬೇಗ.
ಕತ್ತಿ ಬಿಚ್ಚದ್ ಕತ್ತಿ ಕೊಡು.